ಸಿಲಿಕಾನ್ ಸಿಟಿ ಜನರಿಗೆ ಜಿ ಬಿ ಎ ಶಾಕ್ ನೀಡಿದೆ. ಪ್ರಮುಖವಾಗಿ ಗಮನಿಸ್ತಾ ಇರಬಹುದು, ಈ ಒಂದು ರಸ್ತೆ ಏನಿದೆ ನಗರದ ಹೃದಯ ಭಾಗ ಅನ್ನುವಂತಹ ಜಾಗ ಇದು. ಈ ಒಂದು ರಸ್ತೆಯನ್ನ ಸಂಪೂರ್ಣವಾಗಿ ವೈಟ್ ಟ್ಯಾಪಿಂಗ್ ಕಾಮಗಾರಿಗೋಸ್ಕರ ಕ್ಲೋಸ್ ಮಾಡಲಾಗಿದೆ. ಇದರಿಂದಾಗಿ ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ನೇರವಾಗಿ ಮಲ್ಲೇಶ್ವರಂಗೆ ಸಂಪರ್ಕವನ್ನ ಕಲ್ಪಿಸ್ತಿದ್ದಂತಹ ರಸ್ತೆ ಮೆಜೆಸ್ಟಿಕ್ನಿಂದ ಮಲ್ಲೇಶ್ವರಂಗೆ ಒಂದೇ ರಸ್ತೆಯಲ್ಲಿ ಏಕಕಾಲಕ್ಕೆ ಹತ್ತು ನಿಮಿಷಗಳ ಕಾಲದಲ್ಲಿ ಸಂಚಾರವನ್ನ ನಡೆಸಬಹುದಾಗಿತ್ತು. ಆದ್ರೆ ಈಗ ಏಕಮುಖವಾಗಿ ಚಲಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಮಲ್ಲೇಶ್ವರಂ ಭಾಗದಿಂದ ಮೆಜೆಸ್ಟಿಕ್ಗೆ ಬರುವಂತಹ ವಾಹನಗಳಿಗೆ ಮಾತ್ರ ಅವಕಾಶವನ್ನ ಕಲ್ಪಿಸಲಾಗಿದೆ. ಆದ್ರೆ ಮೆಜೆಸ್ಟಿಕ್ನಿಂದ ಮಲ್ಲೇಶ್ವರಂಗೆ ಹೋಗುವಂತಹ ರಸ್ತೆಯನ್ನ ಸಂಪೂರ್ಣವಾಗಿ ಕ್ಲೋಸ್ ಮಾಡಲಾಗಿದೆ. ಇದರಿಂದಾಗಿ ವಾಹನ ಸವಾರರಿಗೆ ಪರದಾಟ ನಡೆಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಇನ್ನು ಈ ಒಂದು ವೈಟ್ ಟಾಪಿಂಗ್ ಕಾಮಗಾರಿ ಏನಿದೆ ಈ ಒಂದು ರಸ್ತೆಯಲ್ಲಿ ಪ್ರಗತಿಯಲ್ಲಿದೆ. ಅದರಿಂದಾಗಿ ಮೂರು ತಿಂಗಳ ಕಾಲ ಈ ಒಂದು ರಸ್ತೆಯನ್ನ ಸಂಪೂರ್ಣವಾಗಿ ಕ್ಲೋಸ್ ಮಾಡಲಿಕ್ಕೆ ಜಿ ಬಿ ಎ ನಿರ್ಧಾರವನ್ನ ಮಾಡಿರುವಂತದ್ದು. ಇದರ ಜೊತೆ ಜೊತೆಗೆ ಮೆಜೆಸ್ಟಿಕ್ ನಿಂದ ಮಲ್ಲೇಶ್ವರಂ ಭಾಗಕ್ಕೆ ಹೋಗುವಂತಹ ವಾಹನಗಳನ್ನ ಬದಲಿ ಮಾರ್ಗವಾಗಿ ಕಳಿಸುವಂತಹ ಕೆಲಸ ಆಗ್ತಾ ಇದೆ ಅಂತ ಹೇಳಿದ್ರೆ ಲೂಲು ಮಾಲ್ ಮುಖಾಂತರವಾಗಿ ಆ ರಾಜಾಜಿನಗರ ಮೇಲೆ ಹೋಗಿ ಆ ರೀತಿಯಾಗಿ ಮೆಜ ಮೆಜೆಸ್ಟಿಕ್ ನಿಂದ ಹೋಗಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರಿಂದಾಗಿ ಹತ್ತು ನಿಮಿಷದಲ್ಲಿ ಮಲ್ಲೇಶ್ವರಂ ತಲುಪಬೇಕಾಗಿದ್ದಂತಹ ಜನ ಏನಿದ್ದಾರೆ ಅವರು ಸುಮಾರು ಇಪ್ಪತ್ತೈದು ಅರ್ಧ ಗಂಟೆಗಳ ಕಾಲ ಈ ಒಂದು ರಸ್ತೆಯಲ್ಲಿ ಓಡಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರುವಂತದ್ದು. ಇದರ ಜೊತೆಗೆ ಮತ್ತೊಂದು ಭಾಗವಾಗಿ ಆನಂದರಾವ್ ಸರ್ಕಲ್ ನಿಂದ ಶೇಷಾದ್ರಿಪುರಂ ಭಾಗವಾಗಿ ಮಂತ್ರಿ ಸ್ಕ್ವೇರ್ ಮುಂಭಾಗದಿಂದ ಮಲ್ಲೇಶ್ವರಂಗೆ ಹೋಗಬಹುದು. ಈ ರೀತಿಯಾಗಿ ರಸ್ತೆಯನ್ನ ಡೈವರ್ಟ್ ಮಾಡಿಕೊಟ್ಟಿರುವಂತದ್ದು. ಪ್ರಮುಖವಾಗಿ ನಗರದ ಹೃದಯ ಭಾಗದಲ್ಲಿ ಮೂರು ತಿಂಗಳ ಕಾಲ ರಸ್ತೆ ಸಂಪೂರ್ಣವಾಗಿ ಬಂದಾಗಿರೋದ್ರಿಂದಾಗಿ ಪೀಕ್ ಅವರ್ಸ್ ಅಲ್ಲಿ ಅಂತ ಹೇಳಿದ್ರೆ ಸಂಜೆ ಹೊತ್ತುಗಳಾಗಿರ್ಬೋದು, ಮುಂಜಾನೆ ಹೊತ್ತಾಗಿರ್ಬೋದು, ಈ ಒಂದು ಸಂದರ್ಭದಲ್ಲಿ ಟ್ರಾಫಿಕ್ ಹೆಚ್ಚಾಗ್ತಾ ಇದೆ. ವಾಹನಗಳ ಸಂಖ್ಯೆ ಹೆಚ್ಚಾಗಿ ಓಡಾಡೋದ್ರಿಂದಾಗಿ ರಾತ್ರಿ ಹೊತ್ತು ಖಾಸಗಿ ಬಸ್ಸುಗಳು ಮತ್ತೆ ಸರ್ಕಾರಿ ಬಸ್ಸುಗಳು ಇದೇ ರಸ್ತೆಯಲ್ಲಿ ಹೊರಮುಖವಾಗಿ ಚಲಿಸೋದ್ರಿಂದಾಗಿ ಈ ಒಂದು ರಸ್ತೆ ಕ್ಲೋಸ್ ಆಗಿರೋದ್ರಿಂದಾಗಿ ಇಲ್ಲಿ ಸಂಪೂರ್ಣವಾಗಿ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಅದರ ಜೊತೆ ಜೊತೆಗೆ ದಿನನಿತ್ಯ ಓಡಾಡುವಂತಹ ಪ್ರಯಾಣಿಕರೇನಿದ್ದಾರೆ ಅವರು ಪರದಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂಥದ್ದು. ಇನ್ನು ಜಿ ಬಿ ಎ ಪ್ರಕಾರ ಮೂರು ತಿಂಗಳಿನಲ್ಲಿ ಈ ಒಂದು ರಸ್ತೆಯನ್ನ ಸಂಪೂರ್ಣವಾಗಿ ಕಾಮಗಾರಿ ಮುಗಿಸುತ್ತೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಪ್ರಮುಖವಾಗಿ ಕಾಮಗಾರಿ ಈಗ ಆರಂಭ ಆಗಿರೋದ್ರಿಂದಾಗಿ ಸುಮಾರು ನೂರು ಮೀಟರ್ ಉದ್ದಕ್ಕಿರುವಂತಹ ರಸ್ತೆ ಏನಿದೆ ಈ ಒಂದು ರಸ್ತೆ ಕಾಮಗಾರಿ ಮುಗಿಯುತ್ತಾ ಅನ್ನುವುದೇ ಇಲ್ಲಿನ ಸಾರ್ವಜನಿಕರ ಪ್ರಶ್ನೆ. ಒಂದು ಕಡೆಯಲ್ಲಿ ಟ್ರಾಫಿಕ್ ಜಾಮ್, ಮತ್ತೊಂದು ಭಾಗದಲ್ಲಿ ಕಾಮಗಾರಿ ಇರೋದ್ರಿಂದಾಗಿ ಧೂಳು ಮತ್ತೆ ಕಸ ಕಡ್ಡಿಗಳಿಂದಾಗಿ ಜನ ಬೇಸತ್ತು ಹೋಗ್ತಾ ಇದ್ದಾರೆ. ಆದಷ್ಟು ಬೇಗ ಮೂರು ತಿಂಗಳ ಒಳಗಾಗಿ ಈ ಒಂದು ಕಾಮಗಾರಿನ ಮುಗಿಸಿ ಅಂತ ಹೇಳಿ ಇಲ್ಲಿನ ಸ್ಥಳೀಯ ನಿವಾಸಿಗಳು ಕೂಡ ಮನವಿಯನ್ನ ಮಾಡ್ತಾ ಇರುವಂತದ್ದು. ಇನ್ನು ಒಂದು ಭಾಗದ ಕಾಮಗಾರಿ ಈಗಷ್ಟೇ ಆರಂಭ ಆಗಿದೆ, ಇನ್ನು ಮತ್ತೊಂದು ಭಾಗದ ಕಾಮಗಾರಿ ಶುರುವಾಗಬೇಕಾಗಿದೆ. ಇದರಿಂದಾಗಿ ಯಾವಾಗ ಈ ಕಾಮಗಾರಿ ಸಂಪೂರ್ಣವಾಗಿ ಮುಗಿಯುತ್ತೆ ಅನ್ನೋದು ಇಲ್ಲಿನ ವಾಹನ ಸವಾರರ ಮತ್ತೆ ಸ್ಥಳೀಯರ ಪ್ರಶ್ನೆ ಆಗ್ತಾ ಇರುವಂತದ್ದು. ಸಿಲಿಕಾನ್ ಸಿಟಿ ಜನರಿಗೆ ಜಿ ಬಿ ಎ ಶಾಕ್ ನೀಡಿದೆ. ಪ್ರಮುಖವಾಗಿ ಗಮನಿಸ್ತಾ ಇರಬಹುದು, ಈ ಒಂದು ರಸ್ತೆ ಏನಿದೆ ನಗರದ ಹೃದಯ ಭಾಗ ಅನ್ನುವಂತಹ ಜಾಗ ಇದು. ಈ ಒಂದು ರಸ್ತೆಯನ್ನ ಸಂಪೂರ್ಣವಾಗಿ ವೈಟ್ ಟ್ಯಾಪಿಂಗ್ ಕಾಮಗಾರಿಗೋಸ್ಕರ ಕ್ಲೋಸ್ ಮಾಡಲಾಗಿದೆ. ಇದರಿಂದಾಗಿ ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ನೇರವಾಗಿ ಮಲ್ಲೇಶ್ವರಂಗೆ ಸಂಪರ್ಕವನ್ನ ಕಲ್ಪಿಸ್ತಿದ್ದಂತಹ ರಸ್ತೆ ಮೆಜೆಸ್ಟಿಕ್ನಿಂದ ಮಲ್ಲೇಶ್ವರಂಗೆ ಒಂದೇ ರಸ್ತೆಯಲ್ಲಿ ಏಕಕಾಲಕ್ಕೆ ಹತ್ತು ನಿಮಿಷಗಳ ಕಾಲದಲ್ಲಿ ಸಂಚಾರವನ್ನ ನಡೆಸಬಹುದಾಗಿತ್ತು. ಆದ್ರೆ ಈಗ ಏಕಮುಖವಾಗಿ ಚಲಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಮಲ್ಲೇಶ್ವರಂ ಭಾಗದಿಂದ ಮೆಜೆಸ್ಟಿಕ್ಗೆ ಬರುವಂತಹ ವಾಹನಗಳಿಗೆ ಮಾತ್ರ ಅವಕಾಶವನ್ನ ಕಲ್ಪಿಸಲಾಗಿದೆ. ಆದ್ರೆ ಮೆಜೆಸ್ಟಿಕ್ನಿಂದ ಮಲ್ಲೇಶ್ವರಂಗೆ ಹೋಗುವಂತಹ ರಸ್ತೆಯನ್ನ ಸಂಪೂರ್ಣವಾಗಿ ಕ್ಲೋಸ್ ಮಾಡಲಾಗಿದೆ. ಇದರಿಂದಾಗಿ ವಾಹನ ಸವಾರರಿಗೆ ಪರದಾಟ ನಡೆಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಇನ್ನು ಈ ಒಂದು ವೈಟ್ ಟಾಪಿಂಗ್ ಕಾಮಗಾರಿ ಏನಿದೆ ಈ ಒಂದು ರಸ್ತೆಯಲ್ಲಿ ಪ್ರಗತಿಯಲ್ಲಿದೆ. ಅದರಿಂದಾಗಿ ಮೂರು ತಿಂಗಳ ಕಾಲ ಈ ಒಂದು ರಸ್ತೆಯನ್ನ ಸಂಪೂರ್ಣವಾಗಿ ಕ್ಲೋಸ್ ಮಾಡಲಿಕ್ಕೆ ಜಿ ಬಿ ಎ ನಿರ್ಧಾರವನ್ನ ಮಾಡಿರುವಂತದ್ದು. ಇದರ ಜೊತೆ ಜೊತೆಗೆ ಮೆಜೆಸ್ಟಿಕ್ ನಿಂದ ಮಲ್ಲೇಶ್ವರಂ ಭಾಗಕ್ಕೆ ಹೋಗುವಂತಹ ವಾಹನಗಳನ್ನ ಬದಲಿ ಮಾರ್ಗವಾಗಿ ಕಳಿಸುವಂತಹ ಕೆಲಸ ಆಗ್ತಾ ಇದೆ ಅಂತ ಹೇಳಿದ್ರೆ ಲೂಲು ಮಾಲ್ ಮುಖಾಂತರವಾಗಿ ಆ ರಾಜಾಜಿನಗರ ಮೇಲೆ ಹೋಗಿ ಆ ರೀತಿಯಾಗಿ ಮೆಜ ಮೆಜೆಸ್ಟಿಕ್ ನಿಂದ ಹೋಗಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರಿಂದಾಗಿ ಹತ್ತು ನಿಮಿಷದಲ್ಲಿ ಮಲ್ಲೇಶ್ವರಂ ತಲುಪಬೇಕಾಗಿದ್ದಂತಹ ಜನ ಏನಿದ್ದಾರೆ ಅವರು ಸುಮಾರು ಇಪ್ಪತ್ತೈದು ಅರ್ಧ ಗಂಟೆಗಳ ಕಾಲ ಈ ಒಂದು ರಸ್ತೆಯಲ್ಲಿ ಓಡಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರುವಂತದ್ದು. ಇದರ ಜೊತೆಗೆ ಮತ್ತೊಂದು ಭಾಗವಾಗಿ ಆನಂದರಾವ್ ಸರ್ಕಲ್ ನಿಂದ ಶೇಷಾದ್ರಿಪುರಂ ಭಾಗವಾಗಿ ಮಂತ್ರಿ ಸ್ಕ್ವೇರ್ ಮುಂಭಾಗದಿಂದ ಮಲ್ಲೇಶ್ವರಂಗೆ ಹೋಗಬಹುದು. ಈ ರೀತಿಯಾಗಿ ರಸ್ತೆಯನ್ನ ಡೈವರ್ಟ್ ಮಾಡಿಕೊಟ್ಟಿರುವಂತದ್ದು. ಪ್ರಮುಖವಾಗಿ ನಗರದ ಹೃದಯ ಭಾಗದಲ್ಲಿ ಮೂರು ತಿಂಗಳ ಕಾಲ ರಸ್ತೆ ಸಂಪೂರ್ಣವಾಗಿ ಬಂದಾಗಿರೋದ್ರಿಂದಾಗಿ ಪೀಕ್ ಅವರ್ಸ್ ಅಲ್ಲಿ ಅಂತ ಹೇಳಿದ್ರೆ ಸಂಜೆ ಹೊತ್ತುಗಳಾಗಿರ್ಬೋದು, ಮುಂಜಾನೆ ಹೊತ್ತಾಗಿರ್ಬೋದು, ಈ ಒಂದು ಸಂದರ್ಭದಲ್ಲಿ ಟ್ರಾಫಿಕ್ ಹೆಚ್ಚಾಗ್ತಾ ಇದೆ. ವಾಹನಗಳ ಸಂಖ್ಯೆ ಹೆಚ್ಚಾಗಿ ಓಡಾಡೋದ್ರಿಂದಾಗಿ ರಾತ್ರಿ ಹೊತ್ತು ಖಾಸಗಿ ಬಸ್ಸುಗಳು ಮತ್ತೆ ಸರ್ಕಾರಿ ಬಸ್ಸುಗಳು ಇದೇ ರಸ್ತೆಯಲ್ಲಿ ಹೊರಮುಖವಾಗಿ ಚಲಿಸೋದ್ರಿಂದಾಗಿ ಈ ಒಂದು ರಸ್ತೆ ಕ್ಲೋಸ್ ಆಗಿರೋದ್ರಿಂದಾಗಿ ಇಲ್ಲಿ ಸಂಪೂರ್ಣವಾಗಿ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಅದರ ಜೊತೆ ಜೊತೆಗೆ ದಿನನಿತ್ಯ ಓಡಾಡುವಂತಹ ಪ್ರಯಾಣಿಕರೇನಿದ್ದಾರೆ ಅವರು ಪರದಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂಥದ್ದು. ಇನ್ನು ಜಿ ಬಿ ಎ ಪ್ರಕಾರ ಮೂರು ತಿಂಗಳಿನಲ್ಲಿ ಈ ಒಂದು ರಸ್ತೆಯನ್ನ ಸಂಪೂರ್ಣವಾಗಿ ಕಾಮಗಾರಿ ಮುಗಿಸುತ್ತೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಪ್ರಮುಖವಾಗಿ ಕಾಮಗಾರಿ ಈಗ ಆರಂಭ ಆಗಿರೋದ್ರಿಂದಾಗಿ ಸುಮಾರು ನೂರು ಮೀಟರ್ ಉದ್ದಕ್ಕಿರುವಂತಹ ರಸ್ತೆ ಏನಿದೆ ಈ ಒಂದು ರಸ್ತೆ ಕಾಮಗಾರಿ ಮುಗಿಯುತ್ತಾ ಅನ್ನುವುದೇ ಇಲ್ಲಿನ ಸಾರ್ವಜನಿಕರ ಪ್ರಶ್ನೆ. ಒಂದು ಕಡೆಯಲ್ಲಿ ಟ್ರಾಫಿಕ್ ಜಾಮ್, ಮತ್ತೊಂದು ಭಾಗದಲ್ಲಿ ಕಾಮಗಾರಿ ಇರೋದ್ರಿಂದಾಗಿ ಧೂಳು ಮತ್ತೆ ಕಸ ಕಡ್ಡಿಗಳಿಂದಾಗಿ ಜನ ಬೇಸತ್ತು ಹೋಗ್ತಾ ಇದ್ದಾರೆ. ಆದಷ್ಟು ಬೇಗ ಮೂರು ತಿಂಗಳ ಒಳಗಾಗಿ ಈ ಒಂದು ಕಾಮಗಾರಿನ ಮುಗಿಸಿ ಅಂತ ಹೇಳಿ ಇಲ್ಲಿನ ಸ್ಥಳೀಯ ನಿವಾಸಿಗಳು ಕೂಡ ಮನವಿಯನ್ನ ಮಾಡ್ತಾ ಇರುವಂತದ್ದು. ಇನ್ನು ಒಂದು ಭಾಗದ ಕಾಮಗಾರಿ ಈಗಷ್ಟೇ ಆರಂಭ ಆಗಿದೆ, ಇನ್ನು ಮತ್ತೊಂದು ಭಾಗದ ಕಾಮಗಾರಿ ಶುರುವಾಗಬೇಕಾಗಿದೆ. ಇದರಿಂದಾಗಿ ಯಾವಾಗ ಈ ಕಾಮಗಾರಿ ಸಂಪೂರ್ಣವಾಗಿ ಮುಗಿಯುತ್ತೆ ಅನ್ನೋದು ಇಲ್ಲಿನ ವಾಹನ ಸವಾರರ ಮತ್ತೆ ಸ್ಥಳೀಯರ ಪ್ರಶ್ನೆ ಆಗ್ತಾ ಇರುವಂತದ್ದು. ಸಿಲಿಕಾನ್ ಸಿಟಿ ಜನರಿಗೆ ಜಿ ಬಿ ಎ ಶಾಕ್ ನೀಡಿದೆ. ಪ್ರಮುಖವಾಗಿ ಗಮನಿಸ್ತಾ ಇರಬಹುದು, ಈ ಒಂದು ರಸ್ತೆ ಏನಿದೆ ನಗರದ ಹೃದಯ ಭಾಗ ಅನ್ನುವಂತಹ ಜಾಗ ಇದು. ಈ ಒಂದು ರಸ್ತೆಯನ್ನ ಸಂಪೂರ್ಣವಾಗಿ ವೈಟ್ ಟ್ಯಾಪಿಂಗ್ ಕಾಮಗಾರಿಗೋಸ್ಕರ ಕ್ಲೋಸ್ ಮಾಡಲಾಗಿದೆ. ಇದರಿಂದಾಗಿ ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ನೇರವಾಗಿ ಮಲ್ಲೇಶ್ವರಂಗೆ ಸಂಪರ್ಕವನ್ನ ಕಲ್ಪಿಸ್ತಿದ್ದಂತಹ ರಸ್ತೆ ಮೆಜೆಸ್ಟಿಕ್ನಿಂದ ಮಲ್ಲೇಶ್ವರಂಗೆ ಒಂದೇ ರಸ್ತೆಯಲ್ಲಿ ಏಕಕಾಲಕ್ಕೆ ಹತ್ತು ನಿಮಿಷಗಳ ಕಾಲದಲ್ಲಿ ಸಂಚಾರವನ್ನ ನಡೆಸಬಹುದಾಗಿತ್ತು. ಆದ್ರೆ ಈಗ ಏಕಮುಖವಾಗಿ ಚಲಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಮಲ್ಲೇಶ್ವರಂ ಭಾಗದಿಂದ ಮೆಜೆಸ್ಟಿಕ್ಗೆ ಬರುವಂತಹ ವಾಹನಗಳಿಗೆ ಮಾತ್ರ ಅವಕಾಶವನ್ನ ಕಲ್ಪಿಸಲಾಗಿದೆ. ಆದ್ರೆ ಮೆಜೆಸ್ಟಿಕ್ನಿಂದ ಮಲ್ಲೇಶ್ವರಂಗೆ ಹೋಗುವಂತಹ ರಸ್ತೆಯನ್ನ ಸಂಪೂರ್ಣವಾಗಿ ಕ್ಲೋಸ್ ಮಾಡಲಾಗಿದೆ. ಇದರಿಂದಾಗಿ ವಾಹನ ಸವಾರರಿಗೆ ಪರದಾಟ ನಡೆಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಇನ್ನು ಈ ಒಂದು ವೈಟ್ ಟಾಪಿಂಗ್ ಕಾಮಗಾರಿ ಏನಿದೆ ಈ ಒಂದು ರಸ್ತೆಯಲ್ಲಿ ಪ್ರಗತಿಯಲ್ಲಿದೆ. ಅದರಿಂದಾಗಿ ಮೂರು ತಿಂಗಳ ಕಾಲ ಈ ಒಂದು ರಸ್ತೆಯನ್ನ ಸಂಪೂರ್ಣವಾಗಿ ಕ್ಲೋಸ್ ಮಾಡಲಿಕ್ಕೆ ಜಿ ಬಿ ಎ ನಿರ್ಧಾರವನ್ನ ಮಾಡಿರುವಂತದ್ದು. ಇದರ ಜೊತೆ ಜೊತೆಗೆ ಮೆಜೆಸ್ಟಿಕ್ ನಿಂದ ಮಲ್ಲೇಶ್ವರಂ ಭಾಗಕ್ಕೆ ಹೋಗುವಂತಹ ವಾಹನಗಳನ್ನ ಬದಲಿ ಮಾರ್ಗವಾಗಿ ಕಳಿಸುವಂತಹ ಕೆಲಸ ಆಗ್ತಾ ಇದೆ ಅಂತ ಹೇಳಿದ್ರೆ ಲೂಲು ಮಾಲ್ ಮುಖಾಂತರವಾಗಿ ಆ ರಾಜಾಜಿನಗರ ಮೇಲೆ ಹೋಗಿ ಆ ರೀತಿಯಾಗಿ ಮೆಜ ಮೆಜೆಸ್ಟಿಕ್ ನಿಂದ ಹೋಗಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರಿಂದಾಗಿ ಹತ್ತು ನಿಮಿಷದಲ್ಲಿ ಮಲ್ಲೇಶ್ವರಂ ತಲುಪಬೇಕಾಗಿದ್ದಂತಹ ಜನ ಏನಿದ್ದಾರೆ ಅವರು ಸುಮಾರು ಇಪ್ಪತ್ತೈದು ಅರ್ಧ ಗಂಟೆಗಳ ಕಾಲ ಈ ಒಂದು ರಸ್ತೆಯಲ್ಲಿ ಓಡಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರುವಂತದ್ದು. ಇದರ ಜೊತೆಗೆ ಮತ್ತೊಂದು ಭಾಗವಾಗಿ ಆನಂದರಾವ್ ಸರ್ಕಲ್ ನಿಂದ ಶೇಷಾದ್ರಿಪುರಂ ಭಾಗವಾಗಿ ಮಂತ್ರಿ ಸ್ಕ್ವೇರ್ ಮುಂಭಾಗದಿಂದ ಮಲ್ಲೇಶ್ವರಂಗೆ ಹೋಗಬಹುದು. ಈ ರೀತಿಯಾಗಿ ರಸ್ತೆಯನ್ನ ಡೈವರ್ಟ್ ಮಾಡಿಕೊಟ್ಟಿರುವಂತದ್ದು. ಪ್ರಮುಖವಾಗಿ ನಗರದ ಹೃದಯ ಭಾಗದಲ್ಲಿ ಮೂರು ತಿಂಗಳ ಕಾಲ ರಸ್ತೆ ಸಂಪೂರ್ಣವಾಗಿ ಬಂದಾಗಿರೋದ್ರಿಂದಾಗಿ ಪೀಕ್ ಅವರ್ಸ್ ಅಲ್ಲಿ ಅಂತ ಹೇಳಿದ್ರೆ ಸಂಜೆ ಹೊತ್ತುಗಳಾಗಿರ್ಬೋದು, ಮುಂಜಾನೆ ಹೊತ್ತಾಗಿರ್ಬೋದು, ಈ ಒಂದು ಸಂದರ್ಭದಲ್ಲಿ ಟ್ರಾಫಿಕ್ ಹೆಚ್ಚಾಗ್ತಾ ಇದೆ. ವಾಹನಗಳ ಸಂಖ್ಯೆ ಹೆಚ್ಚಾಗಿ ಓಡಾಡೋದ್ರಿಂದಾಗಿ ರಾತ್ರಿ ಹೊತ್ತು ಖಾಸಗಿ ಬಸ್ಸುಗಳು ಮತ್ತೆ ಸರ್ಕಾರಿ ಬಸ್ಸುಗಳು ಇದೇ ರಸ್ತೆಯಲ್ಲಿ ಹೊರಮುಖವಾಗಿ ಚಲಿಸೋದ್ರಿಂದಾಗಿ ಈ ಒಂದು ರಸ್ತೆ ಕ್ಲೋಸ್ ಆಗಿರೋದ್ರಿಂದಾಗಿ ಇಲ್ಲಿ ಸಂಪೂರ್ಣವಾಗಿ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಅದರ ಜೊತೆ ಜೊತೆಗೆ ದಿನನಿತ್ಯ ಓಡಾಡುವಂತಹ ಪ್ರಯಾಣಿಕರೇನಿದ್ದಾರೆ ಅವರು ಪರದಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂಥದ್ದು. ಇನ್ನು ಜಿ ಬಿ ಎ ಪ್ರಕಾರ ಮೂರು ತಿಂಗಳಿನಲ್ಲಿ ಈ ಒಂದು ರಸ್ತೆಯನ್ನ ಸಂಪೂರ್ಣವಾಗಿ ಕಾಮಗಾರಿ ಮುಗಿಸುತ್ತೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಪ್ರಮುಖವಾಗಿ ಕಾಮಗಾರಿ ಈಗ ಆರಂಭ ಆಗಿರೋದ್ರಿಂದಾಗಿ ಸುಮಾರು ನೂರು ಮೀಟರ್ ಉದ್ದಕ್ಕಿರುವಂತಹ ರಸ್ತೆ ಏನಿದೆ ಈ ಒಂದು ರಸ್ತೆ ಕಾಮಗಾರಿ ಮುಗಿಯುತ್ತಾ ಅನ್ನುವುದೇ ಇಲ್ಲಿನ ಸಾರ್ವಜನಿಕರ ಪ್ರಶ್ನೆ. ಒಂದು ಕಡೆಯಲ್ಲಿ ಟ್ರಾಫಿಕ್ ಜಾಮ್, ಮತ್ತೊಂದು ಭಾಗದಲ್ಲಿ ಕಾಮಗಾರಿ ಇರೋದ್ರಿಂದಾಗಿ ಧೂಳು ಮತ್ತೆ ಕಸ ಕಡ್ಡಿಗಳಿಂದಾಗಿ ಜನ ಬೇಸತ್ತು ಹೋಗ್ತಾ ಇದ್ದಾರೆ. ಆದಷ್ಟು ಬೇಗ ಮೂರು ತಿಂಗಳ ಒಳಗಾಗಿ ಈ ಒಂದು ಕಾಮಗಾರಿನ ಮುಗಿಸಿ ಅಂತ ಹೇಳಿ ಇಲ್ಲಿನ ಸ್ಥಳೀಯ ನಿವಾಸಿಗಳು ಕೂಡ ಮನವಿಯನ್ನ ಮಾಡ್ತಾ ಇರುವಂತದ್ದು. ಇನ್ನು ಒಂದು ಭಾಗದ ಕಾಮಗಾರಿ ಈಗಷ್ಟೇ ಆರಂಭ ಆಗಿದೆ, ಇನ್ನು ಮತ್ತೊಂದು ಭಾಗದ ಕಾಮಗಾರಿ ಶುರುವಾಗಬೇಕಾಗಿದೆ. ಇದರಿಂದಾಗಿ ಯಾವಾಗ ಈ ಕಾಮಗಾರಿ ಸಂಪೂರ್ಣವಾಗಿ ಮುಗಿಯುತ್ತೆ ಅನ್ನೋದು ಇಲ್ಲಿನ ವಾಹನ ಸವಾರರ ಮತ್ತೆ ಸ್ಥಳೀಯರ ಪ್ರಶ್ನೆ ಆಗ್ತಾ ಇರುವಂತದ್ದು.